VATAL NAGARAJ ಅವರು ಹೋರಾಟದಲ್ಲಿ ಯಶಸ್ವಿ ಆದರು, ರಾಜಕಾರಣದಲ್ಲಿ ಯಶಸ್ವಿ ಆಗ್ಲಿಲ್ವೇ ಅಂತ.
ಸತ್ಯ, ಪ್ರಾಮಾಣಿಕತೆ, ನಂಬಿಕೆ ಇದ್ಯಾವು ಬರೋದಿಲ್ಲ.
ನಿಮ್ಮ ಹೆಸರು ಹೇಳಿದ್ರೆ ಒಂದು ಕಾಲದಲ್ಲಿ ತಮಿಳ್ನಾಡಿನಲ್ಲೂ ಕೂಡ ಗಡಗಡ ನಡುಗ್ತಾ ಇದ್ರು ತಮಿಳು ಭಾಷಿಗರು ಅಂತೇಳಿ.
ಈಗ ನಡಗಲ್ವಾ?
ನಿಮಗೂ ಅಂತ <laughs> ಈಗಲೂ ನಡುಗ್ತಾರೆ,
ಅಲ್ಲ, ಒಂದ್ ಹೆಸರು ಹೇಳಿದ್ರೆ ಒಂದ್ ಕಾಲದಲ್ಲಿ ಅಂದ್ರೆ ಈ ಕಾಲದಲ್ಲಿ ನಡಗಲ್ಲ ಅಂದ್ರೆ ಅದಲ್ಲ, ಏನು ಈ ಕಾಲ ನಡಗಲ್ಲ ಅಂದ್ರೆ ನೀವು ಇದನ್ನೇ ಮಾಡಬೇಡಿ.
ಕಾಲ ಬದಲಾಗಿದೆ. VATAL NAGARAJ ಅವರು ಹೋರಾಟದಲ್ಲಿ ಯಶಸ್ವಿ ಆದರು, ರಾಜಕಾರಣದಲ್ಲಿ ಯಶಸ್ವಿ ಆಗ್ಲಿಲ್ವೇ ಅಂತಾರೆ.
ರಾಜಕಾರಣ, ಇತ್ತೀಚಿನ ರಾಜಕಾರಣದಲ್ಲಿ ಸತ್ಯ, ಪ್ರಾಮಾಣಿಕತೆ, ನಂಬಿಕೆ ಇದ್ಯಾವು ಬರೋದಿಲ್ಲ. ಇಲ್ಲಿ ದರೋಡೆ, ಲೂಟಿ, ಬ್ಲ್ಯಾಕ್ ಮಾರ್ಕೆಟ್, ಸುಳ್ಳು, ಅನ್ಯಾಯ ಹೊಡಿಬೇಕು. ಇದು ನಮ್ಮ ಕೈಲಾಗಲ್ಲ ಅಷ್ಟೇ. ಅದೇನು ರಾಜಕೀಯಕ್ಕೆ ಬರಲಿಲ್ಲ ಅಂದ್ರೆ ಇವತ್ತಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ಈ ಹನುಮಂತರ ಕೈಲಿ ಈ ದೇಶ ರಾಜ್ಯಗಳು ಸಿಕ್ಕಿವೆ.
ನೀವು ಐದು ಬಾರಿ ಚುನಾವಣೆಯನ್ನು ಗೆದ್ದಿದ್ರಿ, ಹೇಗೆ ಚುನಾವಣೆ ನಡೆಸ್ತಿದ್ರಿ ನೀವು?
ನನ್ನ ಚುನಾವಣೆಯಲ್ಲಿ ಯಾರಿಗೂ ಕುಡಿಸ್ಲಿಲ್ಲ, ಬರೀ ಉಪ್ಪಿಟ್ಟು. ಪ್ರತಿ ಬೂತ್ಗಳಿಗೆ ನಾವು ಅವರಿಗೆ ಆ ಕಾಲ ಅದು ಅದು ಸತ್ಯವಂತರ ಕಾಲ, ಪ್ರಾಮಾಣಿಕತೆ ಕಾಲ. ನಿಮ್ಗೆ ಹೇಳೋದಾದ್ರೆ ನಾನು ಅರವತ್ತೇಳರಲ್ಲಿ ಅರವತ್ತೇಳರಲ್ಲಿ ಬೆಂಗಳೂರಲ್ಲಿ ಗೆದ್ದೆ.
ಹ್ಮ್
ಬೆಂಗಳೂರಿನಲ್ಲಿ ನಾನು ಮನಸ್ಸು ಮಾಡಿದ್ರೆ ಇವತ್ತು ಹತ್ತು ಸಾವಿರ ಕೋಟಿ
ಹತ್ತು ಸಾವಿರ ಕೋಟಿ
ಮನಸ್ಸು ಮಾಡಿದ್ರೆ
ಆಸ್ತಿ ಒಡೆಯ ಆಗ್ತಿದ್ರಿ
ಅದು ಬೇರೆ ಮಾತೇ ಇಲ್ಲ. ಎಲ್ಲೆಲ್ಲಿ ಇಡೀ ಬೆಂಗಳೂರೇ ಖಾಲಿ, ಎಲ್ಲಿ ಖಾಲಿಟ್ರು ನಮ್ಮದೇ. ಎಲ್ಲ ಎಷ್ಟು ಎರಡು ಸಾವಿರ, ಒಂದು ಸಾವಿರ ಒಂದೊಂದು ಎಕರೆ. ಇವತ್ತು ಒಂದೊಂದು ಎಕರೆ ಇಪ್ಪತ್ತು ಕೋಟಿ, ಮೂವತ್ತು ಕೋಟಿ, ಐವತ್ತು ಕೋಟಿ, ನೂರು ಕೋಟಿ ಹೋಗಿದೆ. I T B ಟಿಗೆ ಏನು ಕೊಟ್ಬಿಟ್ಟು ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಜಿಂಡಾಲ್ನವ್ರಿಗೆ ಹತ್ತು ಸಾವಿರ ಎಕರೆ ಕೊಟ್ಟು ಕೇಳೋರಿಲ್ಲ, ಹೇಳೋರಿಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಟ್ ನಮ್ಮಂಥವರು ಶಾಸನಸಭೆಗೆ ಬರಲೇಬೇಕು. ಆದರೆ ಇವತ್ತಿನ ವಾತಾವರಣ ಕೆಟ್ಟೋಗಿದೆ, ಹಾಳಾಗೋಗಿದೆ.
ನೀವು. ಇತ್ತೀಚ ಇತ್ತೀಚೆಗೆ ಯಾವುದೋ ಒಂದು ಭಾಷಣ ಸಂದರ್ಭದಲ್ಲಿ ತಾವು ಹೇಳಿದ್ರಿ ಐನೂರು ಕೋಟಿ ಇಲ್ಲಿ ವ್ಯವಹಾರ ನಡೀತಾ ಇದೆ ಅಂತ ಹೇಳಿ.
ಅಂತಿಮವಾಗಿ ಡೆಫಿನೆಟ್ ಒಬ್ಬೊಬ್ರು ಐನೂರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಸುಮಾರು ಒಂದು ಓಟ್ಗೆ ಎರಡು ಸಾವಿರದಿಂದ ಒಂದು ಲಕ್ಷಕ್ಕೆ ಹೋಗುತ್ತೆ. ನಿಜ. ಇಬ್ಬರು ಬಲಾಢ್ಯರೇ, ಇಬ್ಬರು ಖಜಾನೆ ಇಟ್ಕೊಂಡಿರೋರೆ. ಅಲ್ಲಿ ಚುನಾವಣಾ ಆಯೋಗ ಅವ್ರ ರೋಗ ಬಂದ್ಬಿಟ್ಟಿದೆ, ಅವ್ರು ಆಸ್ಪತ್ರೆ ಸೇರಿದ್ದಾರೆ, ಅವ್ರೇನು ಬೇಕಾಗಿಲ್ಲ. ಇದು ಬಾರಾಕೂನ್ ಮಾಫ್ ಇಲ್ಲಿ.
ಹಿಂದೆ ಚಾಮುಂಡೇಶ್ವರಿ ಚುನಾವಣೆ ಮಾಡಿದ್ರು ನೋಡಿ ಸಿದ್ದರಾಮಯ್ಯನವರು ನಿಂತಾಗ, ಅವಾಗ ಪೀಟರ್ ಅನ್ನುವಂಥ ಒಬ್ಬ ಚುನಾವಣಾ ಕಮಿಷನರ್ ಇಲ್ಲಿ ಬಂದಿದ್ರು ನೋಡಿ, ಅಧಿಕಾರಿ
ಆವಾಗ ಅದನ್ನೇ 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 ನಾನು ಹೇಳ್ತೀನಿ, ಪೀಟರ್ ಇಲ್ಲದೆ ಇದ್ರೆ ಸಿದ್ದರಾಮಯ್ಯನವರು ಹೋಗ್ಬಿಡೋರು. ಪೀಟರ್ ಇರೋದ್ರಿಂದ ಇನ್ನೂರೈವತ್ತು ಹೋಟ್ಲ್ ಬಚಾವಾದರು ಸಿದ್ದರಾಮಯ್ಯ.
ಬಚಾವಾದ್ರು.
ಇಲ್ದರೆ ಕಥೆನೇ ಬೇರೆ. ಅವ್ರನ್ನ ಅಳ್ಳಾಡಿಸ್ಬಿಟ್ಟಿದ್ರು. ಬೀದಿ ಬೀದಿ ಮನೆ ಮನೆಯಲ್ಲಿ ಎಲ್ಲ ಗಿಫ್ಟ್ಗಳು ತುಂಬಿ ಹಂಚ್ಬೇಕು ಅಂತ. ಪೀಟರ್ ನಿಂತ ಇಲ್ಲಿ ಹತ್ತು ಪೀಟರ್ ಬೇಕೀಗ ಚನ್ನಪಟ್ಟಣಕ್ಕೆ.
Yes sir. ಸರ್, ನಿಮ್ಮ ಹೋರಾಟದ ಕಥೆಗೆ ಬರೋಣ ನಾವು. ನೀವೇನೋ ಒಂದ್ಸಲಿ ಸಾರಿ ಉಟ್ಕೊಂಡು ನೀವು ಹೋರಾಟ ಮಾಡಿದ್ರಂತಲ್ಲ, ಏನ್ ಸಂದರ್ಭ ಅದು?
ಯೋ ಬೇಕಾದಷ್ಟಿದೆ, ಬೇಕಾದಷ್ಟಿದೆ,
ಅಲ್ಲಲ್ಲ, ತಾವು ನೂರಾರು ಸಾವಿರಾರು ಹೋರಾಟಗಳನ್ನು ಮಾಡಿದ್ರಿ. ಎಲ್ಲ ಹೋರಾಟಗಳು ಒಂದೊಂದು ವಿಶೇಷವಾಗೇ ಇರ್ತಾ ಇತ್ತದು. ವೇಷಭೂಷಣ ಆಗಿರ್ಬೋದು, ಭಾಷಣ ಆಗಿರ್ಬೋದು.
ಬೇಕಾದಷ್ಟು ಬೇಕಾದಷ್ಟು
ಅದೇ ಪೊಲೀಸರಿಗೇನೋ ಚಾಲೆಂಜ್ ಮಾಡಿದ್ರಂತಲ್ಲ ತಾವು, ನನ್ನ ಹಿಡೀರಿ ನೋಡೋಣ ಅಂತ.
ಎಷ್ಟೋ ನಮಗೂ ಪೊಲೀಸ್ನವರು ನಡೆದೋಗಿದೆ. ಬುರ್ಕ ಹಾಕದ್ದೆಷ್ಟೋ, ಸೀರೆ ಉಟ್ಟದ್ದೆಷ್ಟೋ, ತಪ್ಸ್ಕೊಂಬಂದೆಷ್ಟೋ, ಬಂದ್ ಮಾಡದ್ದೆಷ್ಟೋ, ಈ ಕಡೆ ಚಳವಳಿ ಮಾಡದ್ದೆಷ್ಟೋ, ಭೂತ ಸುಟ್ಟದ್ದೆಷ್ಟೋ, ಕಪ್ಪಾಟ ಹಿಡಿದಿದ್ದೆಷ್ಟೋ, ಬಣ್ಣ ಬಳದಿದ್ದೆಷ್ಟೋ, ರೈಲ್ ಚಳವಳಿ ಮಾ ಒಂದ ಎರಡ ಎಷ್ಟೆಷ್ಟೋ ಏನೇನೋ ನಡೆದೋಯ್ತು.
ನಿಮ್ಮ ಹೆಸರು ಹೇಳಿದ್ರೆ ಒಂದ್ ಕಾಲದಲ್ಲಿ ತಮಿಳ್ನಾಡಿನಲ್ಲೂ ಕೂಡ ಗಡಗಡ ನಡುಗ್ತಾ ಇದ್ರು ತಮಿಳು ಭಾಷಿಗರು ಅಂತೇಳಿ. ಯಾಕೆ ತಮಿಳು ಭಾಷಿಗರು ನಿಮಗೂ ಅಂತ ಈಗಲೂ ನಡುಗ್ತಾರೆ?
ಈಗ ಈ ಈಗ ನಡಗಲ್ವಾ? ಅಲ್ಲ, ಒಂದ್ ಹೆಸರು ಹೇಳಿದ್ರೆ ಒಂದ್ ಕಾಲದಲ್ಲಿ ಅಂದ್ರೆ ಈ ಕಾಲದಲ್ಲಿ ನಡಗಲ್ಲ ಅಂದ್ರೆ ಅದಲ್ಲ, ಏನು ಈ ಕಾಲ ನಡಗಲ್ಲ ಅಂದ್ರೆ ನೀವು ಇದನ್ನೇ ಮಾಡಬೇಡಿ ಸಂದರ್ಶನ.
ಕಾಲ ಬದಲಾಗಿದೆ. ಅಲ್ಲ ಅಲ್ಲ, ಈ ಈ ಈ ಕಾಲದಲ್ಲೂ ಕೂಡ VATAL NAGARAJ ಅವ್ರ ಹೆಸರಿದೆ, ಇಲ್ಲಂತಲ್ಲ. ಅಂದ್ರೆ ಕಾಲ ಪರಿಸ್ಥಿತಿ ಬದಲಾಗಿದೆ ಅವತ್ತು.
ಏನಿಲ್ಲ, ಯಾವ ಪರಿಸ್ಥಿತಿ ಬದಲಾಗಿಲ್ಲ. ರಜನಾ ರಜನಿಕಾಂತ್ ಬರಕ್ ಕೂಡ್ದು ಅಂದ ತಕ್ಷಣ ನಡುவோಗ್ಲಿಲ್ವ ಅಲ್ಲಿ?
ಹ್ಮ್ ಹೌದು, ಹಿಂದೆ ನೀವು ರಜನಿಕಾಂತ್ಗೂ ಕೂಡ ಆವಾಜ್ ಹಾಕಿದ್ರಿ.
ಅವೆಲ್ಲ ಅವೆಲ್ಲ ಅದೆಲ್ಲ ಅಲ್ಲ. ಒಂದು, ನೀವುಗಳು ವಸ್ತುಸ್ಥಿತಿ ಪ್ರಾಮಾಣಿಕತೆಗೆ ಬೆಂಬಲ ಕೊಟ್ಟರೆ VATAL NAGARAJ ಶಕ್ತಿ ಬರುತ್ತೆ.
ಹ್ಮ್ ಹ್ಮ್ ಕನ್ನಡಿಗರೇ VATAL NAGARAJ ಶಕ್ತಿ.
ಅದ್ರ ಬೇರೆ ಮಾತೇ ಇಲ್ಲ, ಬೇರೆ ಮಾತೇ ಇಲ್ಲ.
ಅವಾಗ ನೀವು ತಮಿಳ್ನಾಡಿಗೂ ಹೋಗಿ ಹೋರಾಟ ಮಾಡಿದ್ರಲ್ಲ, ತಾಳವಾಡಿ ನಮಗ್ ಬೇಕು ಅಂತೇಳಿ.
ತಮಿಳುನಾಡಿನಲ್ಲಿ ಚಾಮರಾಜನಗರದ ಹತ್ರ ತಾಳ್ವಾಡಿ, ಅದು ಕರ್ನಾಟಕದ ಅವಿಭಾಜ್ಯ ಬಂಗ್ ಅಂಗ,
ಹ್ಮ್ ಹಂಗ
ಅದು ನಮಗೆ ಸೇರಬೇಕು ಅಂತ ಹೋರಾಟ ಮಾಡಿದ್ರು. ಆಗ ತಮಿಳುನಾಡು ಸರ್ಕಾರ ನನ್ನ ಮೋಸದಿಂದ ಅರೆಸ್ಟ್ ಮಾಡಿದ್ರು. ಗೋಪಿಚೆಟ್ಟಿಪಾಳ್ಯ ಜೈಲಿನಲ್ಲಿ ಇಟ್ಟಿದ್ರು. ಆಗ ಬೆಂಗಳೂರು ಭಾರಿ ಗಲಾಟೆ ಆಗೋಯ್ತು. ಗಲಾಟೆ ಅಂದ್ರೆ ಗಲಾಟೆ, ಊರೆಲ್ಲ
VATAL NAGARAJ ಅವ್ರನ್ನ ಬಿಡಿರಿ ಬಿಡ್ರಿ ಅಂತ ಹೇಳಿ.
ಓ ಬಿಡಿಗ ಬಿಡುಗಡೆ ಮಾಡಬೇಕು, ಹುಚ್ಚೆದ್ದು ಬಿಡ್ತು, ಬೆಂಕಿ ಎತ್ತು ಬಿಡ್ತು. ಶಾಸನಸಭೆಯಲ್ಲಿ ಹೊರಗೆ ಒಳಗೆ. ಆಗ ನಾನು ಎಮ್ ಎಲ್ ಎನೂ ಆಗಿದ್ದೆ. ವೀರೇಂದ್ರ ಪಾಟೀಲ್ ಕರುಣಾನಿಧಿಗೆ ಫೋನ್ ಮಾಡಿ ಬಿಡುಗಡೆ ಮಾಡಿ, ಇಲ್ಲಿ ಭಾಳ ಇದಾಗಿದೆ ಅಂತೇಳಿ. ಅದಾದಮೇಲೆ ಗೋಪಿಚೆಟ್ಟಿಪಾಳ್ಯ ನಾವು ಕೋರ್ಟ್ಗೆ ಹೋಗಿ ಬಿಡುಗಡೆ ಮಾಡಿ ಅಲ್ಲಿಂದ ಬೆಂಗಳೂರು ಬಂದು, ಬೆಂಗಳೂರು ಮೈಸೂರು ಬ್ಯಾಂಕ್ ಸರ್ಕಲ್ ಬಂದೆ. ಇಪ್ಪತ್ತು ಸಾವಿರ ಜನ ಇದ್ದರು ಆಗ, ಗೊತ್ತಾಯ್ತಾ?
ಹ್ಮ್ ಹ್ಮ್ ಪೊಲೀಸರು.
ಓ ಎಸ್, ಮೈಸೂರು ಮಠ ಅಂತ ಡೆಕನಾಳ್ಳಿದ್ರು. ಹೀರೋಸ್ welcome ಅಂತ ಆಗ ಡೆಕನಾಳ್ಳಿ. ಏನು ದಿನ, ಏನು ದಿನ ಅದು, ಏನು ದಿನ.
ಹ್ಮ್ ಹ್ಮ್ ನೀವು ಹೋರಾಟದಲ್ಲೇ ಜೀವನವನ್ನ ಕಳೆದ್ಬಿಟ್ರಿ. ಕನ್ನಡಕ್ಕಾಗಿ ನಿಮ್ಮ ಜೀವನವನ್ನ, ನಿಮ್ಮ ಆಯುಷ್ಯವನ್ನ ನೀವು ಮುಡುಪಾಗಿಟ್ರಿ. ನಿಮ್ಮ ವೈಯಕ್ತಿಕ ಜೀವನಕ್ಕೆ ಸಮಯ ಯಾವಾಗ ಕೊಡ್ತಿದ್ರಿ?
ಎಲ್ಲರೂ ಹುಟ್ಟೆ ವೈಯಕ್ತಿಕ ಜೀವನ ಬಿಡ್ತೀವ, ಒಳ್ಳೆ ಕತೆ.
ಹಾ,
ಹಂಗಂದ್ರೆ ಅದಿದ್ದೇ ಇರುತ್ತೆ, ಅದನ್ನೆಲ್ಲ ಹೇಳ್ಕೊಂಡು ಹೋಗೋಕ್ಕಾಗುತ್ತ ನಾವು? ನಾವು ಎಲ್ಲಿ ಏನು ಹೇಳೋಕ್ಕಾಗಲ್ಲ.
ನಿಮ್ಮ ಶ್ರೀಮತಿಯವರು ನಿಮ್ಮ ಹೋರಾಟದಲ್ಲಿ ಯಾವ ರೀತಿಯಾಗಿ ನಿಮಗೆ ಬೆಂಬಲ ಕೊಡ್ತಾ ಇದ್ರು?
ಅವ್ರೇನು ಒಂದು ದಿವಸ ಪಾಪ ನೀವು ಮಾಡಬೇಡಿ ಅಂತ ಹೇಳಲೇ ಇಲ್ಲ. ಶ್ರೀಮತಿಯವರು ಹೇಳಲ್ಲ, ತಾಯಿ ಹೇಳಲ್ಲ, ತಂಗಿರು ಹೇಳಲ್ಲ, ಯಾರೂ ಹೇಳಲ್ಲ. ಅವ್ರು ಖುಷಿಯಾಗಿತ್ತು.
ಮಾಡಲಿ ಮಾಡಲಿ ಅಂತ ಗೊತ್ತಾಗದ ಅವ್ರಿಗೆ. ಅರೆಸ್ಟ್ ಮಾಡ್ಬಿಟ್ರೆ ಹೌದಾ ಮಾಡಲಿ ಬಿಡಿ ಅಂತ ಹೋಗ್ಲಿ ಅಂತ.
ನಿಮ್ಮ ಮದುವೆ ಕೂಡ ನೀವು ಜೈಲಲ್ಲಿದ್ದಾಗ ಮದುವೆ ಏನೋ ಫಿಕ್ಸ್ ಆಯಿತು ಅಂತ ಕೇಳಿದ್ದೆ ನಾನು, ನಿಜನಾ ಅದು?
ಜೈಲಿದ್ದಾಗ ಆಗೋಕ್ಕೂ ಮುಂಚೆ ಫಿಕ್ಸ್ ಆಯಿತು.
ಹ್ಞೂ ಹ್ಞೂ
ಇದೇ ತಾಳ್ವಾಡಿ ಗಲಾಟೆ ಇತ್ತು.
ಹ್ಞೂ
ಆಗ ನನಗೆ ಹೆಣ್ಣು ಕೊಡಬೇಡಿ ಅಂತ ಹೇಳಿದರು ಊರು ಜನ, ಅವ್ರ ನೆಂಟರುಗಳೆಲ್ಲ.
ಹ್ಞೂ
ಯಾಕೆ ಕೊಡ್ತೀರಿ, ಬೆಳಿಗ್ಗೆ ಎದ್ರೆ ಜೈಲ್ಗೆ ಹೋಗ್ತಾರೆ ಅವರು, ಅವ್ರು ಕೊಟ್ಟು ಏನು ಮಾಡ್ತೀರಿ ಅಂತ ತಂದಿದ್ರು.
ಜೈಲಲ್ಲಿ ಹೋಗ್ತಾರೆ, ಹೋರಾಟ.
ಪಾಪ ನಮ್ಮ ಮನೆಯವರು ಮ ಒಪ್ಕೊಂಡಿದ್ರು ನನಗೆ. ಆಮೇಲೆ ಊರೆಲ್ಲ ಮನೆಗೆ ಬಂದರು. ಆ ಇವ್ರು ನಮ್ಮ ಮನೆಯವ್ರು ಬಂದು, ಯಾಕೆ ಬಂದಿದ್ದೀರಿ ನೀವು ಅಂತ, ತಿಂಡಿ ಗಿಂಡಿ ತಿನ್ನಿ ಊಟ ಮಾಡಿ, ಮದುವೆ ಆಗೋದು ನಾನು ನೀವು ಅಂತ ಕೇಳಿದ್ರು. ನಾನು ಮತ್ತು ಸುಮ್ಮಿದ್ಬಿಡಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಿ, ಮದುವೆ ಆಗೋದು ಅವ್ರನ್ನೇ ಡೆಫಿನೆಟು, ನಾಳಿದ್ದು ಮದುವೆ ಇದೆ, ನಾಳಿದ್ದೇ ಬರಬೇಕು ಅವ್ರು ತಾಲಿ ಕಟ್ಟೋದಕ್ಕೆ, ಅಲ್ಲಿ ಜೈಲಿದ್ದಾರೆ, ಅಕಸ್ಮಾತ್ ಬರಲಿಲ್ವಾ ಅವರು ತಾಲಿ ತರಬೇಕು ಯಾವಾಗಲೂ, ನಾವೇ ತಾಲಿ ಮಾಡಿಸ್ಕೋಣ, ತಗೊಂಡೋಗೋಣ, ತಗೊಂಡೋಗಿ ಅವ್ರ ಕೈಗೆ ಕೊಟ್ಟು ಜೈಲಿನಲ್ಲೇ ಕಟ್ಟಿಸ್ಕೋಣ ಅಂತ. ಇನ್ನು ಅದಕ್ಕಿಂತ ಇನ್ನೇನು ಬೇಕು?